ಚಿತ್ರದುರ್ಗದ ಭೋವಿ ಗುರುಪೀಠದಲ್ಲಿ ದೀಕ್ಷಾ ರಜತ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳ ಹುಟ್ಟುಹಬ್ಬದ ಹಿನ್ನೆಲೆ ರಜತ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸಿ ದೀಪ ಬೆಳಗಿಸಿ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರದ ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಶಿವರಾಜ್ ತಂಗಡಗಿ ಸೇರಿದಂತೆ ಅನೇಕ ಸಚಿವರು, ಶಾಸಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಾಥ್ ನೀಡಿದ್ದಾರೆ. ಇನ್ನು ಈ ವೇಳೆ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಮಾತನಾಡಿದ್ದು, ಭೋವಿ ಸಮುದಾಯ ರಟ್ಟೆಗಳನ್ನು ನಂಬಿ ಬದುಕುವ ಸಮುದಾಯ, ಕಾಯಕ ವರ್ಗದ ಸಮುದಾಯ, ಅವರು ಶಿಕ್ಷಣವಂತರಾಗಬೇಕು ಎಂಬುದನ್ನು ನಾವು ಪಾಲಿಸುತ್ತಿದ್ದೇವೆ. ದುಡ್ಡು ಇರುವವರು ಆಶೀರ್ವಾದಕ್ಕೆ ಬರುತ್ತಾರೆ, ದುಡ್ಡು ಇಲ್ಲದವರು ವಿದ್ಯಾರ್ಹತೆಗೆ ಬರುತ್ತಾರೆ. ಹತ್ತಾರು ವಿದ್ಯಾರ್ಥಿಗಳಿಗೆ ನಾವು ಶಿಕ್ಷಣ ಕೊಡುತ್ತಿದ್ದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಟ್ಟು ಸಮಾಜದ ಮುಖ್ಯವಾಹಿನಿಗೆ ತರುತ್ತಿದ್ದೇವೆ. ಇನ್ನು ಪ್ರತಿ ಪ್ರಜೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಅಪ್ಪುಳ್ಳವರಾದಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಹಾಗೆ ಆಗುತ್ತದೆ ಎಂದು ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಹೇಳಿದ್ದಾರೆ.
ಕೂಡ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಅವರಿಗೂ ಕೂಡ ನಾನು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೊಂದು.
ಸಂಪ್ರದಾಯ, ಶರಣ ಸಂಪ್ರದಾಯದ ಯೋಗಿಗಳು ಮತ್ತು ಸಮಾಜವಾದಿಗಳು ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಸಮಾಜದ ಉಪಯೋಗಿ ಸೇವಾ ಕಾರ್ಯಗಳಲ್ಲಿ ಅಗ್ರಗಣ್ಯ ನಾಯಕರಾಗಿದ್ದರು, ಶರಣ ಸಂಕುಲದ ರಕ್ಷಕರಾಗಿದ್ದರು. ಇಂತಹ ಸಿದ್ದರಾಮೇಶ್ವರರ ಪೀಠದ ಅಧ್ಯಕ್ಷರಾದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ದೀಕ್ಷೆಯ ರಜತ ಮಹೋತ್ಸವ ಆಚರಣೆಯಾಗುತ್ತ ಅನುಪಮವಾದ ಅಗಣಿತವಾದ ಸೇವೆಯನ್ನ ಸಲ್ಲಿಸಿರುವಂತಹ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳಿಗೆ.
ಮೇಲೆತ್ತಿದ ಗುರುವೇ, ಭೋವಿ ಕುಲದ ಆಧಾರವೇ, ಶ್ರೀ ಇಮ್ಮಡಿ ಸಿದ್ಧರಾಮೇಶ್ವರ, ನಮ್ಮ ಕುಲದೊಡೆಯ ಶರಣು ಶರ.
ಅರ್ಥಾತ್ ಭೋವಿ ಸಮುದಾಯ ರಟ್ಟೆಗಳನ್ನು ನಂಬಿ ಬದುಕುವಂಥ ಸಮುದಾಯ, ಕಾಯಿಕ ವರ್ಗದ ಸಮುದಾಯ, ಶ್ರಮಿಕ ವರ್ಗದ ಸಮುದಾಯ ವಂತರಾಗಬೇಕು, ಶಿಕ್ಷಣವಂತರಾಗಬೇಕಂತೇಳಿ ಪ್ರತಿ ಬಾರಿ ಹೇಳಿದ ಗುನುಗು, ಅವರು ಹೇಳಿದಂತಹ ವಿಚಾರಗಳು ನಾವು ಎಷ್ಟು ಪಾಲಿಸ್ತಾ ಇದ್ದೀವಿ ಅಂತಂತಂದ್ರೆ, ಸಾಹೇಬ್ರಿಗೆ ಹೇಳ್ತಾ ಇದ್ದೆ, ಇಲ್ಲೆಲ್ಲ ಮಕ್ಕಳು ವಿಶೇಷವಾಗಿ ಯಾರು ಪೇಟೆ ಕಟ್ಕೊಂಡಿಲ್ಲ, ಮಕ್ಕಳು ಪೇಟೆ ಕಟ್ಕೊಂಡಿದ್ದಾರೆ. ಮಠಕ್ಕೆ ಒಂದು 10 ಭಾಗ ದುಡ್ಡಿರೋರು ಆಶೀರ್ವಾದಕ್ಕೆ ಅಂತ ಬಂದರೆ ಬಹುತೇಕ ಜನ ಗುರುಗಳು ಕೂಡ ಆಶೀರ್ವಾದ ನಮ್ಮ ಎಜುಕೇಷನ್ಗೆ ಬಹಳ ಅನುಕೂಲ ಆಗುತ್ತೆ ಅಂತೇಳಿ ಬರ್ತಾ ಇದ್ದಾರೆ. ಕಾರಣ, ಇವತ್ತಿನ್ನೂ ಕೂಡ ಕೂಲಿ ಕಾರ್ಮಿಕರ ಮಕ್ಕಳು ಹೆಚ್ಚಾಗಿ ಇದ್ದಾಗಿ ಕೂಡ ಶಿಕ್ಷಣದಿಂದ ವಂಚಿತರಾಗೋ ಆಗಬಾರ್ದಂಥ ಪ್ರಯತ್ನ. ಇವತ್ತು ನೆಲಮಂಗಲದಿಂದ ನಮ್ಮ ಒಬ್ಬ ಹುಡುಗ ಬಂದನೆ UPS, ಆತನ ಹೆಸರೇನು ವಸಂತ. ವಸಂತ ಎಲ್ಲಿದೆಯಪ್ಪ? ವಸಂತ ಇಲ್ಲಿದ್ದಾನೆ, ಸ್ವಲ್ಪ ಕುಬ್ಜ ಇದ್ದಾನೆ ಸರ್. ಕಡು ಬಡತನದ ವಿದ್ಯಾರ್ಥಿ, ಕಡು ಬಡತನದ ವಿದ್ಯಾರ್ಥಿ, ಓದೋದಕ್ಕೆ ಬಡತನ ಇರಲಿಲ್ಲ, ಓಡೋದಕ್ಕೆ ಅಚಲತೆ ಇತ್ತು. ಇವತ್ತು UPSC ಪರೀಕ್ಷೆ ಪಾಸ್ ಆಗಿದ್ದಾನೆ. ಇಂತಹ ಹತ್ತಾರು ವಿದ್ಯಾರ್ಥಿಗಳಿಗೆ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಅಂತಹ ಕೆಲಸವನ್ನು ಮಾಡುವಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಕಳೆದ 15 ವರ್ಷಗಳಿಂದ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿ 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಉಚಿತ ಶಿಕ್ಷಣ ಕೊಡೋದ್ರ ಮೂಲಕವಾಗಿ ಸಮಾಜಕ್ಕೆ ಮುಖ್ಯವಾಹಿನಿ ತರೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ ಯಾವಾಗಲೂ ಸದಾಕಾಲ, ಏನಂತ? ಈ ದೇಶ ಸ್ವಾತಂತ್ರ್ಯ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ನಿಜವಾದ ಸ್ವಾತಂತ್ರ್ಯ ಯಾವಾಗ ಆಗುತ್ತೆ ಅಂತಂದ್ರೆ, ಭಾರತ ದೇಶದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ಪ್ರಜೆ, ಆ ಸಮುದಾಯ ಈ ಸಮುದಾಯ ಶ್ರೇಣೀಕೃತ ವ್ಯವಸ್ಥೆಯ ಸಮುದಾಯ ಅಂತಲ್ಲ, ಪ್ರತಿಯೊಬ್ಬ ಪ್ರಜೆ ಯಾವಾಗ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಜೊತೆ ಜೊತೆಯಲ್ಲೇ ಧಾರ್ಮಿಕವಾಗಿ ಸಮಾನ ಹಕ್ಕುಳ್ಳವರಾಗುತ್ತಾರೋ ಅವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತೇಳಿ. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಥದಲ್ಲಿ ನಾವೆಲ್ಲ ಸಾಗ್ತಾ, ಶಿಕ್ಷಣದ ತಳಹದಿಯಲ್ಲಿ ಹೋರಾಟಗಳನ್ನು ಮಾಡ್ತಾ, ಸಂಘಟನೆಗಳನ್ನು ಮಾಡ್ತಾ, ನಮ್ಮ ಸ್ಪಷ್ಟ ದಿಕ್ಸೂಚಿ ಹಿಡ್ಕೊಂಡು ಮಾಡ್ತಾ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇಂತಹ ಸ್ಪಷ್ಟ ದಿಕ್ಸೂಚಿಯಲ್ಲಿ ಭವ್ಯ ಭವಿಷ್ಯ, ಭೋವಿ ಸಮಾಜದ ಭವ್ಯ ಭವಿಷ್ಯ ಎಲ್ಲಿದೆಯಪ್ಪ ಅಂತಂತಂದ್ರೆ, ಶಿಕ್ಷಣವಂತರಾಗಿ ಅಧಿಕಾರಿಗಳ ವರ್ಗ ಹೆಚ್ಚಾಗಬೇಕು. ಪ್ರತಿಯೊಬ್ಬ ಶಾಲೆಯಲ್ಲಿ ಒಬ್ಬ ಭೋವಿ ಸಮಾಜದ ಶಿಕ್ಷಕ ಇರಬೇಕು. ಪ್ರತಿ ಕೋರ್ಟಿನಲ್ಲಿ ಒಬ್ಬ ನ್ಯಾಯವಾದಿ, ಒಬ್ಬ ನ್ಯಾಯಾಧೀಶ ಇರಬೇಕು. ಪ್ರತಿ ಹಾಸ್ಪಿಟಲಲ್ಲಿ ಒಬ್ಬ ಡಾಕ್ಟರ್ ಇರಬೇಕು. ಪ್ರತಿ ಸರ್ಕಾರಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಎಂಜಿನಿಯರ್ ಇರಬೇಕು. ಪ್ರತಿ ಹಂತದಲ್ಲೂ ಕೂಡ ಕಾರ್ಯಾಂಗದಲ್ಲಿ ಭೋವಿ ಸಮಾಜ ಯಾವಾಗ ಬರುತ್ತಲ್ಲ ಅದು ನಮ್ಮ ಭವ್ಯ ಭವಿಷ್ಯ. ರಾಜಕೀಯ.